ಹಾಡಾಕ್ತೀರಿ, ಏನೋ ಒಂದು ಪ್ರಸಾದ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಎಲ್ಲ ಸಂಜೆ ಏನಾದಕ್ಕೆ ದೊಡ್ಡ ದೊಡ್ಡ ಗಣಪತಿಯವರು ಕಾರ್ಯಕ್ರಮಗಳನ್ನು ಮಾಡ್ತೀರಿ. ಆದ್ರೆ ಹೋಗೋ ದಿನ ಐತಲ್ಲ, ಅದು ಗಣಪತಿಗೆ ಕಷ್ಟ ಆಗ್ತದೆ. ಹಿಂದ್ಗಡೆ ನಿಂತ ಗಣಪತಿ ನೋಡೋದಿಲ್ಲ, ಯಾಕಂದ್ರೆ ಲಾಸ್ಟ್ ಇರ್ತಾನೆ ಗಣಪತಿ. ಗಣಪತಿಗೆ ನೀವೆಲ್ಲ ಬಿಟ್ಟ ಬಿಟ್ಟಿರ್ತೀರಿ. ಹಿಂದೆ ಹಿಂದೆ ಯಾರ ಗಣಪತಿ ಕರ್ಕೊಂಬರೋನೇ ಪುಣ್ಯಾತ್ಮ ಯಾರೋ ಇರ್ತಾನೆ ಅಷ್ಟೇ. ಅವನೊಬ್ಬ ಪೊಲೀಸ್ ಹಾಕಿರ್ತೀವಿ ಹಿಂದ್ಗಡೆಗೆ. ಆ ಗಣಪತಿ ಪರಿಸ್ಥಿತಿ ಹೇಳ್ಬಾರ್ದು. ಆ ಪುಣ್ಯಾತ್ಮ ಯಾಕಾರ ಬಂದು ಹೋ ಮರ ನಿಮ್ ಕೈಗೆ ಸಿಕ್ ನಾನು ಮಾತಾಡ್ಸಕ್ ಬಲ್ರಿ, ನಿಮ್ ಪಾಡಿ ನೀವು ಇದೇನ್ ದಗ್ಗ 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 ಇರ್ತೀರಲ್ಲಿಲ್ಲ. ಹಾಗಾಗಿ ದಯಮಾಡಿ ದೇವರಿಗೆ ನೀವು ಎಷ್ಟು ಭಕ್ತಿಯನ್ನು ಸಲ್ಲಿಸ್ತೀರಿ ಅನ್ನೋದು ಬಹಳ ಮುಖ್ಯ. ಆ ಭಕ್ತಿ ಪೂರ್ವಕವಾಗಿ ಭಗವಂತನ ನಾಮಸ್ಮರಣೆ ಮಾಡ್ತಾ, ಆತನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ, ಎಲ್ಲ ಕೈಂಕರ್ಯಗಳನ್ನು, ನೈವೇದ್ಯವನ್ನ ಎಲ್ಲವೂ ಪದ್ಧತಿ ಸೀರೆ ಪ್ರಕಾರ ಮಾಡಿ ನಾವು ಗಣಪತಿ ಕಲಿಸಿದ್ದು ಖುಷಿ ಆಗ್ಬೇಕು. ಈ ನಾಡಿಗೆ ಒಳ್ಳೆ ಮಳೆ ಬೆಳೆ ಬರ್ಲಪ್ಪ. ನಾವೆಲ್ಲ ರೈತಾಪಿ ಕುಲದವರು ಬಹಳ ಜನ ಇಲ್ಲಿರೋದು. ನಮ್ಗೆ ಮಳೆ ಇಲ್ಲದೆ ಎಷ್ಟು ತೊಂದರೆ ಆಗಿದೆ. ನಾವು ಭಗವಂತನಲ್ಲಿ ಅದನ್ನ ಬೇಡ್ಕೊಳ್ತಾ ನಾವೆಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಮಾಡೋಣ. ನೀವೆಲ್ಲರೂ ಎಲ್ಲ.